ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ನಿಮಗೆ ಈ ಕಟವ ಮಸಾಲ ಉಪಯೋಗಿಸಿ ಯಾವ ರೀತಿ ಚಿಕನ್ ಮಾಡ್ಬೋದು, ಚಿಕನ್ ಸಾಂಬಾರು ಮಾಡ್ಬೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡಿದೆ ಎಂಡ್ ತನಕ ವೀಡಿಯೋ ನೋಡಿ ಫ್ರೆಂಡ್ಸ್. 1 kg chicken ತೊಳೆದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಕಟವ ಮಸಾಲ ತೊಗೊಂಡಿದ್ದೀನಿ. ಇದು ಕೊಬ್ಬರಿ ಮೊದಲೇ ತುರಿಬಾರ್ದು, ಮಿಕ್ಸಿಗೆ ನುಣ್ಣಗೆ ಹಾಕಿ ಇಟ್ಕೊಳ್ಬೇಕು ಇದನ್ನು. ಕೊಬ್ಬರಿನ ಹಸೆಕಾಯಿ ಆದರೆ ಹಾಲು ತೊಗೊಳ್ಬೇಕು. ಮತ್ತು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಚೆನ್ನ ಈರುಳ್ಳಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ ಇದಷ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಅದು ಅದರಲ್ಲಿ ಒಂದು ಚೌಟು ಫುಲ್ ಹಾಕಿದ್ದೀನಿ 1 kgಗೆ. ಅದು ಸ್ವಲ್ಪ ಕಾಯ್ದ ತಕ್ಷಣವೇ ನಾನು ಇವಾಗ ಚಿಕನ್ನು ಅದರೊಳಗೆ ಹಾಕ್ತೀನಿ ಫ್ರೆಂಡ್ಸ್. ನೋಡಿ, ಚಿಕನ್ ಹಾಕಿದ್ದೀನಿ, ನೀರೆಲ್ಲ ಬಸ್ಬಿಟ್ಟು ಹಾಕಬೇಕು, ಕ್ಲೀನಾಗಿ ಸ್ವಚ್ಛಾಗಿ ತೊಳೆದಿಟ್ಕೊಳ್ಬೇಕು ಫ್ರೆಂಡ್ಸ್ ಇದನ್ನ. ಮತ್ತು ಇವಾಗ ಒಂದು ಸ್ವಲ್ಪನೇ ಅರಶಿನ ಪುಡಿ ಹಾಕ್ತೀನಿ, 1/4 ಟೇಬಲ್ ಸ್ಪೂನು ಇದನ್ನು ಅರಶಿನ ಪುಡಿ ಹಾಕಿ ಮತ್ತು ಉಪ್ಪು ಹಾಕ್ತೀನಿ ಇವಾಗ ರುಚಿಗೆ ತಕ್ಕಷ್ಟು. ಇದು ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ನೋಡ್ಕೊಂಡು ಹಾಕ್ಕೊಳ್ಬೋದು ಫ್ರೆಂಡ್ಸ್. ಆಮೇಲೆ ನಾನು ಇಷ್ಟು ಹಾಕ್ತೀನಿ ಇವಾಗ ಸದ್ಯಕ್ಕೆ. ಇವಾಗ ಹಾಕಿ ಎಲ್ಲ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟಾದಮೇಲೆ ಫ್ರೆಂಡ್ಸ್ ಇವಾಗ ನಾನು ಇದೇನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲಾನ, ಅದನ್ನು ಹಾಕ್ತೀನಿ ಫ್ರೆಂಡ್ಸ್. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಪುದೀನ, ಈರುಳ್ಳಿ ಇವೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗೆ ನುಣ್ಣಗೆ ರುಬ್ಬಿಟ್ಕೊಂಡಿರೋದನ್ನ ಇದಕ್ಕೆ ಹಾಕಿ ಇವಾಗ ಒಂದು ಮಿಕ್ಸ್ ಕೊಡಬೇಕು. ಈ ರೀತಿ ಮಿಕ್ಸ್ ಕೊಟ್ಟಾದಮೇಲೆ ಒಂದು ಸ್ವಲ್ಪ ಒಂದು ಕುದಿ ಬರ್ತದೆ ಇವಾಗ. ಆಮೇಲೆ ನಾನು ಇವಾಗ ಅದಕ್ಕೆ ಖಾರದ ಪುಡಿ ನಮಗೆ ಎಷ್ಟು ಬೇಕೋ ಅಷ್ಟು, ನಾನು ಇದು ಗುಂಟೂರು ಮೆಣಸಿನ್ಕಾಯಿ ಅಲ್ಲ, ಇದೇನೊಂದು ಬ್ಯಾಡಗಿ ಮೆಣಸಿನ್ಕಾಯಿ ರುಚಿ ಇರುತ್ತೆ, ಅದನ್ನ ಹಾಕ್ತೀನಿ. ಇವಾಗ ನೋಡಿ, ಮಸಾಲ ನಾನು ಮನೆಯಲ್ಲಿ ಮಾಡಿರೋದು ಮೊದಲೇ ತೋರಿಸಿದ್ದೆ, ಇವಾಗ ಮಾಡಿರೋದು ಕಟವ ಮಸಾಲೆ ಉಪಯೋಗಿಸ್ತೀನಿ, ಮನೆಯಲ್ಲಿ ಮಾಡಿರೋದಲ್ಲ. ಇದು ತುಂಬಾ ಚೆನ್ನಾಗಿರುತ್ತೆ. ಸಂಡೇ ಸ್ಪೆಷಲ್ಲು, ನಿನ್ನೆ ಸಂಡೇ ಅಲ್ವಾ, ಅದಕ್ಕೆ ಚಿಕನ್ ಕಟವ ಮಸಾಲ ಉಪಯೋಗಿಸಿದ್ದೆ. 1 kgಗೆ ಇದು ಒಂದು 5 ರೂಪಾಯಿ ಪ್ಯಾಕೆಟ್ ಅಷ್ಟೇ ಫ್ರೆಂಡ್ಸ್. ಇದು ನಾವು ಏನು ಇಲ್ಲ ಅರ್ಜೆಂಟ್ ಅಂತಂದರೆ ಇದು ಈ ರೀತಿ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದನ್ನು ಫುಲ್ ಹಾಕ್ಬಿಡ್ಬೇಕು. 1 kgಗೆ ಒಂದು 5 ರೂಪಾಯಿ ಪ್ಯಾಕೆಟ್, ಅದು 5 ರೂಪಾಯಿದಾದರೆ ಸಾಕು. ಇವಾಗ ಮಿಕ್ಸ್ ಕೊಡೋಣ ಫ್ರೆಂಡ್ಸ್ ಕ್ಲೀನಾಗೆ ಎಲ್ಲದನ್ನು. ಖಾರದ ಪುಡಿ, ಮಸಾಲೆ ಪುಡಿ ನಾವು ಮನೆಯಲ್ಲೇ ಮಾಡಿರೋದಲ್ಲ ಇದು. ಇದು ನಮ್ಗೆ ಇವಾಗ ಮಿಕ್ಸ್ ಕೊಟ್ಟಾದಮೇಲೆ ಒಂದೇ ಸತಿ ಉಪ್ಪು ಅದೆಲ್ಲ ನೋಡ್ಕೊಂಡು ಇವಾಗ ನಾನು ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಕುದಿಬೇಕಲ್ಲ, ಮತ್ತು ಕೊಬ್ಬರಿನೂ ಹಾಕ್ತೀನಲ್ಲ, ಗಟ್ಟಿಗಾಗ್ಬಿಡುತ್ತೆ, ಮಂದಗಾಗ್ಬಿಡುತ್ತೆ. ಅದಕ್ಕೆ ಇವಾಗಲೇ ನೀರು ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿಬಿಟ್ಟು ನೋಡಿ ಫ್ರೆಂಡ್ಸ್, ಅಷ್ಟು ಹಾಕ್ಬಿಟ್ಟು ಎಲ್ಲ ಒಂದು ಮಿಕ್ಸ್ ಕೊಟ್ಟು ಕುದಿಲಿಕ್ಕೆ ಮುಚ್ಚಿಬಿಡಬೇಕು.
ಮುಚ್ಚಿ ಕುದೀಲಿಕ್ಕೆ ಬಿಡಬೇಕು ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಕುದಿ ಬರಬೇಕಾದ್ರೆ ಇವಾಗ ನಾನು ಈ ಪ್ಲೇಟ್ ಮುಚ್ಚಿ ಕೈ ಬಿಡ್ತೀನಿ. ಚೆನ್ನಾಗಿ ಕುದಿ ಬರಬೇಕಾದ್ರೆ ಇದಕ್ಕೆ ನಾನು ಏನು ಸೇರಿಸ್ತೀನಿ ಅಂತ ಸೀಕ್ರೆಟ್ ಅದು, ಕೊನೆ ಲಾಸ್ಟಿಗೆ ಏನು ಸೇರಿಸ್ತೀನಿ ಅಂತ ನೋಡಿ ಫ್ರೆಂಡ್ಸ್. ಇವಾಗ ಕುದೀತಾ ಇರ್ತತೆ. ಮತ್ತು ಪಕ್ಕದಲ್ಲಿ ನಾನು ರೈಸ್ ಮಾಡೋಕ್ಕಿಟ್ಟಿದ್ದೀನಿ ಫ್ರೆಂಡ್ಸ್. ರೈಸ್ ಮಾಡೋಕ್ಕಿಟ್ಟಿದ್ದೀನಿ ನಾನು ಇವಾಗ ನೋಡಿ ಫ್ರೆಂಡ್ಸ್. ಇವಾಗ ಅಲ್ಲೊಂದು ಸ್ವಲ್ಪ ಕುದಿ ಬರ್ತೈತೆ ಅಷ್ಟೇ. ಮತ್ತು ನಾನು ಇದಕ್ಕೆ ರಾಗಿ ಮುದ್ದೆ ಮಾಡ್ತೀನಿ, ಮತ್ತು ನಮ್ಮ ಮನೆಯವ್ರಿಗೆ ಜೋಳದ ರೈಸ್ ಇಷ್ಟು ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಇದೆಲ್ಲ ರೈಸ್ ಆಗಿದೆ ಇವಾಗ. ನನಗೆ ರಾಗಿ ಮುದ್ದೆ ಇಷ್ಟ, ನಮ್ಮ ಮನೆಯವ್ರಿಗೆ ಜೋಳದ ರೊಟ್ಟಿ ಇಷ್ಟ. ಜೋಳದ ರೊಟ್ಟಿ ತೊಗೊತೀನಿ ಬೇರೆ ಕಡೆ, ನನಗೆ ಮಾಡ್ಲಿಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ನಾನು ರಾಗಿ ಮುದ್ದೆನೇ ಮಾಡೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕುದೀತಾ ಇತ್ತು ನೋಡು ಅಲ್ವಾ. ಆಲ್ರೆಡಿ ಆ ಕುದಿ ಬಂದಿದೆ. ಇವಾಗ ನಾನು ಇದಕ್ಕೆ ಪುದೀನ ಸೇರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಏನು ಸ್ಮೆಲ್ ಬರಬಾರ್ದು ಅಂತ ಪುದೀನ. ಮತ್ತು ಇವಾಗ ಕಾಯಿ ಕೊಬ್ಬರಿ ತುರಿದಿಟ್ಕೊಂಡಿರೋದೆಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಿರೋದು. ಇದು ತುರಿದ್ರೆ ಸರಿ ಇರಲ್ಲ, ಅದಕ್ಕಾಗಿ ನುಣ್ಣಗೆ ಮಿಕ್ಸಿ ಮಾಡಿ ಇದು ಇಟ್ಟಿದ್ದೀನಿ. ಮತ್ತು ಇವಾಗೆಲ್ಲ ಮಿಕ್ಸ್ ಕೊಡ್ತೀನಿ ಫ್ರೆಂಡ್ಸ್. ಮಿಕ್ಸ್ ಕೊಟ್ಟು ಇವಾಗ ಇನ್ನೊಂದು ಸತಿ ಒಂದೆರಡು ಕುದಿ ಬರೋವರೆಗೂ ಮುಚ್ಚಿಬಿಡ್ಬೇಕು ಇದನ್ನು, ಏನೂ ಮಾಡಬಾರ್ದು ಇವಾಗ. ಈಗ ಮುಚ್ಚಿಟ್ಟು ಆಮೇಲೆ ನಮಗೆ ಏನೇನು ಬೇಕಂತ ಹೇಳ್ತೀನಿ ಫ್ರೆಂಡ್ಸ್. ನಮಗೆ ಜೋಳದ ರೊಟ್ಟಿ ಬೇಕಾದ್ರೆ ಜೋಳದ ರೊಟ್ಟಿ, ರೈಸ್ ಮಾಡಿಟ್ಟಿದ್ದೀನಿ, ಮುದ್ದೆ, ರಾಗಿ ಮುದ್ದೆ. ನೋಡಿ ಫ್ರೆಂಡ್ಸ್, ಈ ಥರ ಸಾರು ಎಷ್ಟು ಸೂಪರಾಗಿ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಇದು ಇವಾಗ ನಾನು ನಮ್ಮ ಮನೆಯವ್ರಿಗೆ ರೊಟ್ಟಿ ಸಮೇತ ಕೊಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಸೌತೆಕಾಯಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಕಟವ ಮಸಾಲ ನೀವು ಉಪಯೋಗಿಸಿ ಮಾಡಿ ಟೇಸ್ಟ್ ಹೇಳಿ. Bye, thank you.